ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Sunil Gowda ಮಾತಾಡ್ತಿರೋದು. ಏನಪ್ಪ ಅಂದರೆ ಇವತ್ತೊಂದು ಮ್ಯಾಜಿಕ್ ಬಾಕ್ಸ್ ಬಗ್ಗೆ ಹೇಳಕ್ಕೆ ಬರ್ತಿದ್ದೀನಿ. ಏನು ಮ್ಯಾಜಿಕ್ ಬಾಕ್ಸು? ಏನಿಲ್ಲ, ತೋರಿಸ್ತೀನಿ ಇದೆ ನೋಡ್ಕೊಳ್ಳಿ. ಏನಪ್ಪ ಇದು ವಿಶೇಷ ಅಂದರೆ, ನಾವು ಈ ದುಡ್ಡನ್ನ ಸೇವಿಂಗ್ಸ್ ಮಾಡ್ತೀವಲ್ಲ ಈ ಉಂಡೀಲಿ ಹಾಕಿ, ಅದೇ ಥರ ಇದರಲ್ಲಿ ಏನು ವಿಶೇಷ ಅಂದರೆ, ಈ ಬಾಕ್ಸಲ್ಲಿ ಇಲ್ಲಿ ಹಾಕಿದ್ದಾರೆ 500, 200, 50 ಈ ಥರ ಎಲ್ಲ ಹಾಕಿದ್ದಾರೆ. ಅದೇ ಥರ ಇದನ್ನು ಇಟ್ಬಿಟ್ಟು ಎಷ್ಟು ಅಮೌಂಟ್ ಹಾಕ್ತೀವಿ, 500 ಆಗಿರ್ಬೋದು, 200 ಆಗಿರ್ಬೋದು, 50 ಆಗಿರ್ಬೋದು, ಅಮೌಂಟ್ನ ಇಲ್ಲಿ ಹಾಕಿ ಇಲ್ಲಿ ಟಿಕ್ ಮಾಡ್ಕೊಂಡು ಬರೋದು. ಅದು ಪೂರ್ತಿ ಇಲ್ಲಿ ಏನಿದೆಯೋ ಅಷ್ಟು ಅಮೌಂಟ್ ಹಾಕ್ಬಿಟ್ಟು ಟಿಕ್ ಮಾಡಿಕೊಂಡು ಲಾಸ್ಟ್ ಇದೆಲ್ಲ ಕಂಪ್ಲೀಟ್ ಆದಮೇಲೆ ಇದರಲ್ಲಿ 1 ಲಕ್ಷ ಸೇವಿಂಗ್ಸ್ ಆಗುತ್ತೆ. ಏನಪ್ಪ ಅಂದರೆ ಏನು ಇದಕ್ಕೂ ಏನಕ್ಕೆ ಈ ಥರ ಹೇಳ್ತಿದ್ದೀನಿ, ಇದರಲ್ಲಿ ಏನು ವಿಶೇಷ ಅಂದರೆ ಅದೇ ನಾನು ಹೇಳ್ತಿರೋದು. ಬೇರೆ ಉಂಡಿಗಳಾದರೆ ನಿಮಗೆ ಗೊತ್ತು, ದುಡ್ಡು ಹಾಕಿರ್ತೀವಿ, ಎಷ್ಟು ಹಾಕಿರ್ತೀವಿ ಅಂತ ಗೊತ್ತಾಗಲ್ಲ, ಏನೋ ಒಂದು ಕ್ಯೂರಿಯಾಸಿಟಿ, ಇರಪ್ಪ ನೋಡೋಣ ಏನೋ ನೋಡೋಣ ಅಂತ ಉಂಡಿ ಹೊಡೆಯೋದು ಈ ಥರ ಎಲ್ಲ ಮಾಡ್ತೀವಿ. ಆದರೆ ಇದರಲ್ಲಿ 1 ಲಕ್ಷ ಸೇವಿಂಗ್ಸ್ ಆಗಿರುತ್ತೆ, ನಮ್ಗೆ ಗೊತ್ತಿರುತ್ತೆ. ಅದು ಪೂರ್ತಿ ಅಮೌಂಟ್ ಹಾಕಿ ಇಷ್ಟನ್ನು ಪೂರ್ತಿ ಟಿಕ್ ಮಾಡ್ಕೊಂಡು ಬಂದು ಕಂಪ್ಲೀಟ್ ಮಾಡಿದಾಗ 1 ಲಕ್ಷ ಸೇವಿಂಗ್ಸ್ ಆಗಿರುತ್ತೆ ಅಂತ ನಮ್ಗೆ ಗೊತ್ತಾಗುತ್ತೆ. ಆದರೆ ಬೇರೆ ಉಂಡಿಗಳಲ್ಲಿ ಗೊತ್ತಾಗಲ್ಲ ಎಷ್ಟು ಹಾಕ್ತೀವಿ ಏನು ಅಂತ. ಇದು ಪ್ರೈಸ್ ಏನೋ ಇದೊಂದು ಆಲ್ಮೋಸ್ಟು 299 ಇದೆ ಆನ್ಲೈನಲ್ಲಿ. ಈ ಥರದ್ದೊಂದು ತಗೊಂಡು ಮಡಿಕೊಬಿಟ್ರೆ ಸೇವಿಂಗ್ಸ್ ಒಂಥರ ಸೇವಿಂಗ್ಸ್ ಥರ, ಅಂದರೆ ಒಂದು ಕ್ಲಾರಿಟಿ ಇರುತ್ತೆ, 1 ಲಕ್ಷ ಸೇವಿಂಗ್ಸ್ ಮಾಡ್ಬೋದು ಅಂತ. ಏನಿಲ್ಲ, ಎಲ್ಲ ಹೋಗ್ತಾ ಬರ್ತಾ 500 ಖರ್ಚು ಮಾಡ್ತೀವಿ, 500 200 ಬರೀ ಇಲ್ಲ, 500 200 50 ಇಷ್ಟೇ, 100 ಈ ಥರ ಇದೆ. ಈ ಥರ ಅಮೌಂಟ್ ಹಾಕ್ಕೊಂಡು ಹಾಕ್ಕೊಂಡು ಇಲ್ಲಿ ಟಿಕ್ ಮಾಡ್ಕೊಂಡು ಟಿಕ್ ಮಾಡ್ಕೊಂಡು ಟಿಕ್ ಮಾಡ್ಕೊಂಡು ಬಂದರೆ 1 ಲಕ್ಷ ರೂಪಾಯಿ ಸೇವ್ ಆಗುತ್ತೆ ನೋಡಿ. ಅಂದರೆ ಬೇರೆ ಯಾವುದ್ರಲ್ಲೂ ಅದರಲ್ಲೂ ಕೂಡ ಹಾಕ್ಬೋದು, ಬಟ್ ಬೇರೆ ಉಂಡಿಗಳಲ್ಲಿ ನಮ್ಗೆ ಗೊತ್ತಾಗಲ್ಲ ಎಷ್ಟು ಕೂಡ ಹಾಕಿದ್ದೀವಿ, ಎಷ್ಟು ಅಮೌಂಟ್ ಆಗೈತೆ. ನಾವೇನು ಮಾಡ್ತೀವಿ, ಓ ದುಡ್ಡು ಎಷ್ಟಾಗೈತೆ ಇರು ನೋಡೋಣ ಅಂತ ಇದು ಮಾಡಿಬಿಡ್ತೀವಿ, ಓಪನ್ ಮಾಡಿಬಿಡ್ತೀವಿ. ಆದರೆ ಇದರಲ್ಲಿ ನಮಗೆ ಗೊತ್ತಾಗುತ್ತೆ ಎಷ್ಟು ಅಮೌಂಟ್ ಆಗೈತೆ, ಲೆಕ್ಕ ಹಾಕ್ಬೋದು. ಟಿಕ್ ಮಾರ್ಕ್ ಹಾಕಿರ್ತೀವಲ್ಲ, ಅದನ್ನು ಲೆಕ್ಕ ಹಾಕ್ಕೊಂಡು ನೋಡ್ಕೋಬೋದು. ನಿಧಾನ ಆದರೂ ಪರವಾಗಿಲ್ಲ, ಈ ಥರದೊಂದು ತಗೊಂಡು ಮಡಿಕೊಂಡಿದ್ರೆ ಮನೇಲಿ ತಗೊಂಬಂದು ಮಡಗ್ದಾಗ ಹೋದಾಗ ಬಂದಾಗ ಯಾವಾಗಾರು ಹಾಕ್ತಾ ಹಾಕ್ತಾ ಸೇವಿಂಗ್ಸ್ ಆಗುತ್ತೆ. ಮತ್ತು ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ thanks. ಇದೇ ಥರ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ.